ಇಂಥ ತಮ್ಮ ಹೆಸರು ಹನುಮಂತಪ್ಪರಲ್ಲ? ಹಾಂ ಸರಿ, ಕೆಳಗೆ ಹಾಕ್ರಿ, ಕೆಳಗೆ ಹಾಕ್ರಿ. ಇದೆ. ನಮಸ್ತೆ ರೈತ ಬಾಂಧವರೇ, ನಾವು ದಾವಣಗೆರೆ ಜಿಲ್ಲೆ ದಾವಣಗೆರೆ ತಾಲೂಕು ಮತ್ತಿ ಕ್ಯಾಂಪ್, ತಿಮ್ಮಪ್ಪ ಕ್ಯಾಂಪಲ್ಲಿದ್ದೀವಿ. ಹನುಮಂತಪ್ಪರ ತೋಟದಾಗ. ಈಗ ಈ ಸಗಣಿ ಗೊಬ್ಬರ ಕೊಟ್ಟು ಎಷ್ಟು ದಿವಸ ಆತು?
ಸರ್ 3 ತಿಂಗಳು.
ಇನ್ನು ಕೈ ಹಿಡ್ಕೊಳ್ರಿ ಸರ್. ಹಾಂ,
3 ತಿಂಗಳ ಸರ್.
3 ತಿಂಗಳಾತಲ್ಲ.
ಹ್ಞೂ.
ಪ್ರತಿಯೊಂದು ಗಿಡದ ಹತ್ರನೂ ಕೂಡ ಈ ಥರ ಹಿಂಗೆ ಬಿದ್ದತ್ತಲ್ಲ,
ಹ್ಞೂ ಸರ್, ಹಂಗೆ ಬಿದ್ದೈತೆ, ಹಂಗೆ ಬಿದ್ದೈತೆ.
ಗಿಡಕ್ಕೊಂದು ಪುಟ್ಟಿ ಲೆಕ್ಕ ಕೊಟ್ಟಿದ್ದೀರಲ್ಲ, ನೀರು ಹೀರ್ಕೊಂಡತಿ, ಹೆಂಗೈತೆ ಹಂಗೈತೆ.
ಹಾಂ ಸರ್. ಹ್ಞೂ,
3 ತಿಂಗಳಾದ್ರೆ ಹಂಗೈತೆ ಅದು ಸಗಣಿ ಗೊಬ್ಬರ, ಹೌದಾ?
ಹಂಗೆ ಐತೆ ಸರ್. ಹ್ಞೂ.
ಈ ಕಡೆ ಈಗ ಅದು ತಗಂದಿಲ್ಲ.
ಹ್ಞೂ ಹ್ಞೂ ಸರ್.
90 ದಿವಸ ಆದರೂ ಒಂದು ಸಗಣಿ ಗೊಬ್ಬರ ತಗಂದಿಲ್ಲ ಅಂದರೆ ಅದನ್ನು ಮೌಲ್ಯವರ್ಧನೆ ಮಾಡಿ ಕೊಟ್ಟಿಲ್ಲ ಅಂತ. ನೀವು ಮೌಲ್ಯವರ್ಧನೆ ಸರ್ ಆಮೇಲೆ ಮಾಡೋಣ ಸರ್. ಮೌಲ್ಯವರ್ಧನೆ ಮಾಡಿ ಕೊಟ್ಟಿಲ್ಲ ಅಂತ. ಯಾವುದೇ ಸಗಣಿ ಗೊಬ್ಬರ ಮೌಲ್ಯವರ್ಧನೆ ಮಾಡಿ ಕೊಡದೇ ಇದ್ರೆ ಹೆಂಗಿರುತ್ತೆ ಹಂಗಿರುತ್ತೆ ಅದು.
ಅದೇ.
ಆಮೇಲೆ ಗೊತ್ತಾತಾ?
ಹಾಂ ಸರ್.
ಜೊತೆಗೆ ಇಲ್ಲಿ ಈ ಎಂಥದ್ದು 3D ಹಾಕಿದ್ದೀರಲ್ಲ, 3Gನ 3G ಹಾಕಿರಿ.
ಹಾಂ, 3G ಹಾಕಿ ಸರ್. ಹ್ಞೂ, 3G. ಹ್ಞೂ.
ಈ ಪೊರೆಟ್
ಹ್ಞೂ, ಪೊರಾಟ್ ಸರ್.
ಫೋರೆಟ್ ಪೊರೆಟ್ಟು ಮತ್ತೇನು ಸರ್?
ಪೊರಾಟ್ ಸರ್, 3G ಹಾಕ್ಸಿ. ಹ್ಞೂ.
ಪೊರೆಟ್ ಒಂದೇ. ಆ ಪೊರೆಟ್ ಹಾಕಿದ ತಕ್ಷಣ ಮಣ್ಣಲ್ಲಿ ಮಣ್ಣಿನ ಜೀವಗಳು ಸಾಯ್ತಾವ, ಬದುಕ್ತಾವ?
ಸಾವು ಸಾಯ್ತವೆ ಸರ್, ಸಾಯ್ತವೆ.
ಮಣ್ಣಿನ ಜೀವ ಸಾಯ್ತಾವಲ್ಲ. ಮಣ್ಣಿನ ಜೀವ ಸತ್ತ ಮೇಲೆ, ಆ ಉಪಕಾರಿ ಮಣ್ಣಿನ ಜೀವ ಸತ್ತ ಮೇಲೆ ಈ ಸಗಣಿ ಗೊಬ್ಬರ ಅಥವಾ ಈ ಫುಡ್ ತಿನ್ನೋಕ್ಕೆ ಏನು ಉಳಿಯಲ್ಲ, ಹೌದಾ?
ಇಲ್ಲ. ಹೌದು. ಹೌದು ಸರ್.
ಮತ್ತೆ ರೀಜನ್ರೇಟ್ ಆಗ್ಬೇಕಲ್ಲ, ಸುಮಾರು ಒಂದು 6 ತಿಂಗಳು ಟೈಮ್ ತಗಂತದು
ಹ್ಞೂ. ಹ್ಞೂ, ಮತ್ತೆ.
ಅದು ಬದಲಾವಣೆ ಆಗಕ್ಕೆ.
ಹ್ಞೂ.
ಕಂಟಿನ್ಯೂಸ್ ಮಳೆ ಬರ್ತೈತಿ, ಇಲ್ಲಿ ಗೊಬ್ಬರ ಕಳ್ತಿಲ್ಲ, ಮಣ್ಣಿನ ಜೊತೆ ಸೇರಿಲ್ಲ ಅಂತಿರಲ್ಲ, ಸೂಕ್ಷ್ಮಾಣು ಜೀವಿಗಳು ತಿಂದಿಲ್ಲ ಅಂತ.
ಅದೇ. ಅದೇ ಅದೇ ಸರ್. ಹ್ಞೂ.
ಆದ್ದರಿಂದ ಈ ತಪ್ಪುಗಳನ್ನ ಮೇಲಿನ ಮೇಲೆ ಮಾಡಬಾರ್ದು, ಸರಿನಾ?
ಹ್ಞೂ, ಅದೇ ಸರ್.
ಮಾಡಬಾರ್ದು. ಏನೇ ಮಾಡೋದಾದರೂ ತಿಳ್ಕೊಂಡು ಮಾಡೋದು ಉತ್ತಮ ಅಂತಕ್ಕಂಥದ್ದು, ಸರಿನಾ ಹನುಮಂತಪ್ಪರ?
ಅದೇ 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 ಸರ್.
ಹಾಂ, ಪ್ರತಿಯೊಂದು ಗಿಡದ ಹತ್ರ ಹಂಗಂತಲ್ಲ.
ಹ್ಞೂ ಸರ್. ಹ್ಞೂ ಸರ್, ಹಂಗೆ ಸರ್.
ಒಂದು ನಿಮಿಷ ತೋರ್ಸ್ಕೊಂಬರಪ್ಪ, ನೋಡಿ ತೋರಿಸಿ ನಿಮ್ಗೆ.
ತೋರಿಸಿ, ನಿಧಾನ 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 ತೋರ್ಸಕ್ಕೆ ತೋರಿಸಿ, ಇಲ್ಲಿ ತೋರಿಸಿ.
ಅಲ್ಲೈತೆ, ಅಲ್ಲಿದೆ.
ಇಲ್ಲೇ ಮನಸ್ಸು ಮುಂದೆ ಮುಂದೆ.
ಅಲ್ಲಿ ಅದು ಮೇಲೆ.
ಒಂದು ಒಂದು ಮುಂದಕ್ಕೆ ಈ ಕಡೆ ಬಾ, ತೋರ್ಸು ತೋರ್ಸು ಹನುಮಂತಪ್ಪ ಮುಂದೆ. ಈ ಕಡೆ ಇಲ್ಲಿ ನಿಧಾನ ನಿಧಾನಕ್ಕೆ ನಿಧಾನಕ್ಕೆ ಮುಂದೆ ಸ್ವಲ್ಪ ದೂರಿಂದ ದೂರಿಂದ ಎತ್ತು ತೋರ್ಸು, ದೂರಿಂದ ಎತ್ತು ತೋರ್ಸು, ಮುಂದೆ ತೋರ್ಸು.
ಇಲ್ಲಿ. ಈ ಕಡೆ. ಅಲ್ಲುಂಟಿದೆ.
ಅಲ್ಲಿ ತೋರ್ಸು, ಅಲ್ಲಿ ಆ ಕಡೆ ತೋರ್ಸು. ಸಾಕು ಸಾಕು ಸರಿ. ಈ ತಪ್ಪುಗಳು ಮುಂದೆ ಮಾಡಬಾರ್ದು.
ಹಾಂ.
ನಾವು ಹೇಳ್ತಕ್ಕಂಥ ವಿಚಾರನ ಅರ್ಥ ಮಾಡ್ಕೊಂಡು ಮುಂದುವರಿಯೋದು ಪಾಡ ಇನ್ನು ಮುಂದೆ.
ಸರಿ ಸರಿ.
Thank you, thank you, thank you.
Thank you sir.
Okay.